ಮತ್ತೆ ಎನ್ನ ಚೈಲ್ಡ್ಹುಡ್ ಟಾಯ್ಸ್ ಇಂದೆ ಇಂದೇತ್ ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ ಆಂಡ ಅಂದ್ ಮೋರ್ ದೆನ್. ಇಂದುಲ ಇಂದು ಎನ್ನ ಫೇವ್ರೆಟ್ ಸ್ಕೊಬಿಡು.
ಡಿಸ್ನಿ ಲ್ಯಾಂಡ್.
ಇಂದು ಡಿಸ್ನಿ ಲ್ಯಾಂಡ್ ಮಮ್ಮಿಗಂದಿನ. ಇಂದು ಇಂದು ಒಂಜಿ ಇತ್ತುಂಡು, ಕೆಲವು ಇತ್ತುಂಡು. ಆರು ಕೊರ್ನಿ ಪೂರೆರೆಗ್ಲ, ಎನ್ನ ಅಪ್ಪೆ ಕೊರ್ಪಿನ್ ಪೂರೆರೆಗ್ಲ.
ಡಾಗಿ.
ಇಂದುಲ ಎನ್ನ ಫೇವ್ರೆಟ್. ಇಂದು ಒಟ್ಟಿಗೆ ಜೆತ್ತೊಂದಿತ್ತು ಎನ್ನ. ಇಂದು ಒಂಜಿ ಕೆಲವು ಕೆಲವು ಪೂರ ಕೊಡ್ತೇರ್ ಮೇರ, ಕೆಲವು ಪೂರ ಎನ್ನ ಮಗೆ ಹಾಲ್ ಮಂತೊಂದುಲ್ಲೆತ್ತೆ. ಇನ್ನಂತ ಎನ್ನ ಫೇವ್ರೆಟ್ ಮಸ್ತ್. ಅದೇ.
ಅಂಚ ಉಂಡದ ಟ್ವೆಂಟಿ ಫೈವ್ ಇಯರ್ಸ್ ಉಂಡದ.
ಮೇಂಟೈನ್ ಮಂತಿತ್ತು. ಎನ್ನ ಕೈಟು ಥಿಂಗ್ಸ್ ಹಾಳಾಪುಜಿ. ಎನ್ನ ಕೈಟ್ ದಕ್ಕದು ಪೋಪಿನ ಪಂಡ ಗೋಲ್ಡ್ ಎಲ್ಲ ಕಾಸೆಲ್ಲ ಮಾತ್ರ. ಬಾಕಿದ ಮೆಟೀರಿಯಲಿಸ್ಟಿಕ್ ಥಿಂಗ್ಸ್ ಓರಿ ಉಂಡು. ಆ ಖುಷಿ ಇಲ್ಲ.
ಮಮ್ಮ ಕೊರ್ಲೆ, ಮಮ್ಮ ಕೊರ್ಲೆ.
ಕೈ. ಏ ವರ್ಷ.
Very good.
ಯಾವ?
ಕಿಸ್ ಕೊರ್ಲೆ ಅಪ್ಪು ಅಮ್ಮಗ.
Thank you. ದಾದಿ ಬ್ಯಾಗ. ಬಿರ್ಲಾ ಫ್ಯಾಷನ್. ಆರ್ಡರ್ ಡ್ರೆಸ್.
ಹಾಯ್, ನಮಸ್ಕಾರ ಮಾತೆರೆಗ್ಲ. ಎಂಕ್ಲಿನಿ ಪಿರ ಪೊಳಲಿಗ್ ಬತ್ತ. ಇನಿ ಎನ್ನ ಬರ್ಡೇ, ಅಂಚ ಪೊಳಲಿಗ್ ಬತ್ತೀನಿ. ಆ ಸಾಯಿನ ಬರ್ಡೇ, ಆ ಮಮ್ಮನ ಬರ್ಡೇ ಹತ್ತೀನಿ. ಸಾಯಿನ ಬರ್ಡೇ, ಏರ್ನ ಬರ್ಡೇ ಅಂಡಲ ಆಯನ ಬರ್ಡೇ ಲಕ್ಕ. ಅಂಚ ಎಂಕಲ್ ಇನಿ ಪೊಳಲಿ ದೇವಸ್ಥಾನಕ್ಕೆ ಬತ್ತ. ಬೊಕ್ಕ ಪೊಳಲಿ ಟೆಂಪಲ್ ಅದ್ ಪಿರ ಎನ್ನ ಪೇಪರ್ ವರ್ಕ್ಸ್ the ಬೇಲೆ ಆತುಜಿ. ನಮ್ಮ ಊರ್ದ ಪೇಪರ್ ವರ್ಕ್ಸ್. ಹ್ಮ್ ಕೋಡೆ ಬೇಲೆ ಅಂಡ್ ಏನ ಏನ್ ಅಂಚ. ಪೊಳಲಿ ದೇವಸ್ಥಾನ ಮಲ್ಲಿಗೆ ತಿಕ್ಕಣ, ಅಂಚನೆ ಕಾಜಿಲ್ಲ ತಿಕ್ಕಂಡು. ಅಂಕಲ್ ಎಕಡೆ ಇಲ್ಲಾಗ ಬೈದ ಮಧ್ಯಾಹ್ನನೇ ವನಸ್ಪುರ ಇಲ್ಲಾಗ ಬರ್ತದೆ ಮಲ್ತೀನಿ. ಟೆಂಪಲ್ ಪೋದು ಅಲ್ತಡ್ದು ಎನ್ನ ತಾಲೂಕ್ ಪಂಚಾಯತ್ ಬೇಲೆ ಇತ್ತಂಡ ಐಕ್ ಪೂರ ಪೋದು ಬತ್ತೀನಿ. ಅಂಚನೆ ಐತೆ ಬಯ್ಯ ಸಾಗರ್ನ ಫ್ರೆಂಡ್ಸ್ ಬರ್ಪೇರು, ಒಂಚ ಎಲ್ಲಿ ಗೆಟ್ ಟುಗೆದರ್ ಉಂಡು. ಅಂಚ ಆಯ್ತು ಪೂರ ರೆಡಿ ಆವೊಂದುಂಡು. ಇಲ್ಲಡ್ದಲ್ಲ ಆತ್ ಮಲ್ತೊಲ್ದಿಜ್ಜ ಪಿದಾಯ್ದಾನೆ. ಅಂಚನೆ ಬೊಕ್ಕ ಕೋಡೆ ಇಂಕ್ ಎಲ್ಲಿ ಸರ್ಪ್ರೈಸ್ ಕೊಡ್ತಿತ್ತೀರ ಮೊಕ್ಲು ಕೇಕ್ ಪೂರ ಕಂತದ. ಅಂಚನೆ ಒಂಜಿ ಗಿಫ್ಟ್ ತಿಕ್ಕದುಂಡು ಬ್ಯಾಗ್. ಆ ಬ್ಯಾಗ್ ನಾನು ಟೆನ್ ಡೇಸ್ ದುಂಬು ತೂದು ಬೈದೀನಿ, ಬಟ್ ಎಂಕ್ ಕೊನಾರೆ ಬಂಗ ಆಪುಂಡು ನಾನು ಏನ ಪನ್ಪಿನಿ ಗೆತೊಂದುಜಿ. ಅಂಚನೆ ಇನಿಲ ಸಾಗರ್ಗೊಂಜಿ ಸರ್ಪ್ರೈಸ್ ಕೊರ್ರೆ ಇತ್ತನ್ಗೆ ಆ ಜಾಸ್ ಅಲ್ಲುಕಾಸ್ ತಲ್ಪ ಆಯ್ಡ್ ದುಂಬೆ ನಮ್ಮ ಗಾಡಿ ಹಾಳಾಂಡ್ ಅಡೆ ಪೋಪಿನ ಹಿಡ್ದು. ಅಂಚನೆ ಟೈಮ್ ಲೆಜ್ಜಂಡ್ ಇನಿ ಆತ್. ಅಂಚ ಎಲ್ಲ ಗೆತೊಂಡೋಡು. ಆರ್ ಆಲ್ರೆಡಿ ಪೇ ಮಲ್ದಿರ ಅವ್ಲು, ಅಡ್ವಾನ್ಸ್ ಪೇ ಮಲ್ದಿರ. ಅಂಚ ಪೋದು ಗೆತೊನ್ನ ಮಾತ್ರ ಬೇಲೆ. ಅವೆಲ್ಲ ಚಾಯ್ಸ್ ಮನ್ಪೊಡು ತೂಕ. ಬಿಸಿ ಬಯ್ಯನಾಗ ಎನ್ನ ಬರ್ಡೇ ಶೋಕುಣಾಂಡ್ ಊರುಡು. ನೆಕ್ಸ್ಟ್ ಇಯರ್ ಗೊತ್ತುಜಿ ಓಲೊಂದು ತೋಡು.
Cold cake.
Birthday, happy birthday to you.
Happy birthday to
Happy birthday to you.
Chaitra, Chaitra, happy birthday to you.
It's not
Okay.
It's okay, birthday.
ಇವ್ರು ಯಾವ
ಒಳ್ಳೇದಲ್ಲ, ಒಳ್ಳೇದಲ್ಲ.
ಓಕೆ.
Gold cake,
ಗೋಲ್ಡ್ ಕೇಕ್.
ಹಾ, ಕಟ್ ಕಟ್.
ಫಸ್ಟಿಗೆ ಕೇಕ್.
ಕೇಕದ ರಾಶಿ ಆತುಂಡು.
ಆಗೋದಾ ಸೇಮ್?
ಅಲ್ಲ,
ಫೈವ್ ಮೂಲ್ ಮೂಲು ಮೂಲ್ ಹೈಫೈ.
ಮೂಲ್ ಕೊರ್ಲೆ.
ಮೂಲ್ ಕೊರ್ಲೆ high five.
ಅವು ಅವು ಟೆಂಗೆ ಟೆಂಗೆ ದವಸ.
Happy birthday to
Day to you.
happy
Happy birthday
happy
birthday to dear Akka. Happy birthday to you.
happy birthday to you Sai. Happy birthday.
ಮಧ್ಯಾಹ್ನ ತಕ್ಷಣ ಕುಡ್ದು ದುಡ್ಡು.
Class, Sonali class.
Song, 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 song. Birthday song. Birthday song. ಹಾ, ಅವು ಆಯ್ಚನೆ ಅವು ಆಯ್ನ ನಕ್ಕೊಡು ಟೇಸ್ಟ್ ಕೂಡ. Yes, come on, dance.
Sai ಬುಲೆಡ.
Same ಹಮ್ ಡೋಲ್ವೆ.
ನೀವಂತ ಸರ್ಕಾಯ ಕಣದ ಮನೆಂತ.
देखो देखो.
ಹಾಯ್ ಜೋಜಿ, ಒತ್ತಲೆ ಓನ ಓನ ಒತ್ತು ನೀರು ಪಾಡ್ಲೆಗಲೆ ಲಕ್ಲಿ. Cookie cookie uncle smile ಯಾಂಕ ಪೂಜೆ ಬದ್ಲೆ ಬದ್ಲೆ ಬದ್ಲೆ. ಏ ನರಕದಲ್ಲ ನಮ್ಮ ಸ್ಮೈಲೆ.
ಓಲಮ್ಮ ಆಯ್ತು ಅಲ್ಲ ಮೋನೆ ತಗೊಂಡ ಖುಷಿ ಆಪುಂಡು ಅದನ್ನ.
ಸೆಲ್ಫಿಗೆ ಪುಣ್ಯ.
ಎಂಚ ಸೆಲ್ಫಿಗೆ ಪುನಃ ಸೆಲ್ಫಿ ಒತ್ಲೆ. ಹಾ, ಸೆಲ್ಫಿ ಒತ್ಲೆಮ್ಮ. ಸೆಲ್ಫಿ ಎಂಚ ಒತ್ತನು? ಹಾ, ಎಂಚ ಒತ್ತುನು, ಎಂಚ ಒತ್ತುನು, ಎಂಚ. ಹಾಯ್, ನಮಸ್ಕಾರ ಮಾತೆರೆಗ್ಲ. ಇನಿ ಸ್ಯಾಟರ್ಡೆ. ಕಾಂಡೆರ್ದಿಂಚ ಬಿಸಿ ಇತ್ತ. ಕಾಂಡೆ ಒಂಜಿ ಬ್ಯಾಂಕ್ ಪೋಪಿನ ಬೇಲೆ ಇತ್ತುಂಡು. ಆಯ್ದು ಬೊಕ್ಕ ಎಂಕಲ್ನ ಸುಬ್ಬಿಗೆ ಒಂಜಿ ಎಲ್ಲಿಯ ಶಾಪಿಂಗ್ ಮಲ್ಪರೆ ಪೋಯ. ಬೊಕ್ಕ ಅಕಲ್ಲ ಬತ್ತಿತ್ತೇರು, ಗೀತು, ಸುಬ್ಬಿ, ಬೊಕ್ಕ ಅಮ್ಮ, ಬೊಕ್ಕ ಸಾಗರ್, ಒಂಜಿ ಕಸಿನ್ ಧನು ಒಂದು. ಅಂಚ ಅಕಲ್ನೊಟ್ಟಿಗೆ ಶೋಕ್ ಮಂತದ ಟೈಮ್ ಸ್ಪೆಂಡ್ ಮಲ್ತ ಇದ್ದ ಮುಟ್ಟ. ಇತ್ತ ಪಿದಾಡ್ದು ಆಲ್ಮೋಸ್ಟ್ ನಾಲ ಒಂದು ಬತ್ತುಂಡು. ಪಿದಾಡ್ದು ಕುಡ್ಲ ಪೋಂದುಲ್ಲ. ಒಂಚೂರು ಶಾಪಿಂಗ್ ಉಂಡು ನನ್ನ ಕೊನೊಪಿನ ಶಾಪಿಂಗ್. ಅಂಚನೆ ಬೊಕೊಂಜಿ ಎನ್ನ ಬರ್ಡೇದ ಪೆಂಡಿಂಗ್ ಇತ್ತಿನ ಗೋಲ್ಡ್ದ ಶಾಪಿಂಗ್ ಉಂಡು. ಅಂಚ ಅವು ಗೆತೊಂಡ್ರೆ ಪೋಂದುಲ್ಲ. ಆ್ಯಕ್ಚುಲಿ ಯಾನಿನಿ ಎಂಕಲ್ನ ಸಾಯಿ ನಾಲೆರ ತಿರುಚಿ. ಯಾನಿನಿ ಬನ್ನಾಗ ಎನ್ನ ಲಾಕರ್ ಇತ್ತಿನ ಒಂಜಿ ನೆಕ್ಲೆಸ್ ಪತ್ತೊಂಬ ಇದೆ. ಲಾಸ್ಟ್ ಇಯರ್ ಅಣ್ಣನ ಮದ್ಮೆದಾದಾಗ ಇದ್ದಿನ. ಐಕ್ ಇಯರಿಂಗ್ಸ್ ಇಜ್ಜಿ ತೋಡಿ. ಐಕ್ ಇಯರಿಂಗ್ಸ್ ತೋಡ್ ತಿಕ್ಕೊಂಡ ತೋಡು. ಆ್ಯಂಟಿಕ್ದ ಉಂಡೆಂಡ ಆ್ಯಂಟಿಕ್ದ ಪೂರ, ಬಟ್ ಐಕ್ ಮ್ಯಾಚ್ ಆಪಿನ ಇಜ್ಜೆ. ಅಂಚ ತೋಡು ದಾಯೆಪಂಡ ಎಂಕ್ ಬಾರೆನ್ ಪತ್ತೊಂಪೋರೆ ಬೋಡು. ಅಂಚ ಪಿದಾಡ್ದು ಪೋಂದುಲ್ಲ. ಸಾಯಿನ ಟೀ ಶರ್ಟ್ ಮುರಣಿ ಪಾಡ್ದೆ ಲೆಗೋಲ್ಯಾಂಡ್ ಡಾಯನ ಬರ್ಡೇದ ಡ್ರೆಸ್ ಇತ್ತೆ ಇನಿ ಅವು ಉಲ್ಟಾ ಪುಣ್ಗೆ ಏನ ಮನ್ಪುನ ಎನ್ನ ಮಗನ್. ಉಡುಪುದ ಪಂಚಮಿ ಬೊಕ್ಕ ಷಷ್ಠಿ ಇತ್ತನ್ ಕೂಡ ಇನಿ ಫುಲ್ ಸಂತೆ. ಆಂಡ ಈ ಸಲ ಪಂಡ ಇತ್ತೆ ಪೂರ ಕಮ್ಮಿ ಅನ್ಸಂತೆ. ನಮ್ಮ ಇಲ್ಲಿ ಪುನಃ ಮಸ್ತ್ ಇತ್ತನ್. ಕುಡುಪು ನೈಟ್ ಇಡ್ತು ಎಂಚ ಉಂಡು, ಬಾರಿ ಶೋಕು. ಷಷ್ಠಿದ ಲೈಟಿಂಗ್. ಎಂಗಲ ಸಾಯಿಗೆ ಬಲೂನ್ ಬೋರ್ಡ್ಗೆ ಬಲೂನ್ ತಿಕ್ಕಂಡ ತುನ್ಗ ತಿಕ್ಕಣ. ಇಂಚ ರೋಡ್ ಪೋನ ತಿಕ್ಕಂಡಗೆ ತುನ್ಗ. ಓಕೆ, ಬಾರಿ ಶೋಕ್ ತೋಜುಂಡದೆ. ಆಟೋ ಉಲ್ಲಪಿನ ಆಟೋಲ ಒಂದುಂಡ.
ಆಟ ಉಂಟು.
ಶಾಪಿಂಗ್ ಮಾತ ಪೋದು ಬತ್ತ. ಯಾನಂತೂ ಮಸ್ತ್ ಟೈಮ್ ಗೆತ್ತೊಂಡೆ. ದಾಯೆಪಂಡ ಎಂಕ್ ಮ್ಯಾಚಿಂಗ್ the ಎನ್ನ ಜ್ಯುವೆಲರಿಗೆ ಮ್ಯಾಚಿಂಗ್ the ಒಂಜಿ ಇಯರಿಂಗ್ಸ್ ಬೋಡಿತ್ತುಂಡು ಗೋಲ್ಡ್. ಅಂಚ ಅವೆನ್ ನಾಡೊಂದು ನಾಡೊಂದು ಮಸ್ತ್ ಪೊರ್ತಾಂಡ. ಎಂಗ್ಲು ಪೂರ ಪೋದಿತ್ತ, ಎಂಕ್ ಕೆವಿ ಬಿಟ್ರೆ ಇಜ್ಜಂಡ್. ಅಂಚ ಒಂಜಿ ಶೋಕುದ ಇಯರಿಂಗ್ಸ್ ಗೆತ್ತೊಂಡೆ. ಪಂಡ ಎಂಕ್ ಯಾನ್ ತೋಜವೆ, ಎನ್ನ ಓಲ್ಡ್ ನೆಕ್ಲೆಸ್ ಇಂದು ಲಾಕರ್ಡ್ ಇತ್ತುಂಡು. ಯಾನ್ ಇನಿ ಪತ್ತೊಂಬತ್ತೆ. ಇಂದು ಲಾಸ್ಟ್ ಟೈಮ್ ಅಣ್ಣನ ಮದ್ಮೆಗೆ ತೊಂದಿನ. ಅಣ್ಣನ ಮದ್ಮೆಗೆ ಪಾಡ್ಜೆನ್, ಮೆಹಂದಿಗೆ ಪಾಡ್ದಿನಿ. ಅಂಚ ಅವೇನು ಈ ಸಲ ಬಹರೇನ್ ಪೋನಾಗ ಕೊನೊಕ ಪಂದ್. ಎಂಕ್ ಮಸ್ತ್ ಇಷ್ಟ ಆದಿತ್ತು ಇದು. ಎನ್ನ ಮಮ್ಮಿನ ಚಾಯ್ಸ್ ಆ್ಯಂಟಿಕ್ಡ್. ಅಂಚ ಈ ನೆಕ್ಲೆಸ್ ನೇಟ್ ಒಂಜಿ ಗ್ರೀನ್ ಸ್ಟೋನ್ ಉಂಡು. ಎಂಕ್ ಅಂಚಿನನೆ ಇಯರಿಂಗ್ಸ್ ಬೋಡಿತ್ತುಂಡು. ಆಕ್ಚುಲಿ ಎನ್ನ ಅಕ್ ಪಂಡ ಎನ್ನ ಬಾಬಿನ ಮಗಲ್ಡ ಉಂಡು ಆಯ್ತ ನೇತ ಮ್ಯಾಚಿಂಗ್ ಇಯರಿಂಗ್ಸ್. ಎಂಕ್ ಅಂಚಿನನೆ ಬೋಡಿತ್ತುಂಡು, ಬಟ್ ಎಂಕ್ ತಿಕ್ಕಿಜಿ. ಐಕ್ ಏನ್ ತೋಜವ ಎಂಚ ತಿಕ್ಕುಂಡು ಎಂಕ್. ಅಂಚ ಎಂಕ್ ಗ್ರೀನ್ ಸ್ಟೋನ್ ಉಂಡು ತಿಕ್ಕುದುಜಿ, ಬಟ್ ನೇಕ್ ಮ್ಯಾಚ್ ಆಪುಂಡು. ಆಂಟಿಕ್ ಫಿನಿಶ್. ಬೊಕ್ಕ ಈ ಮುಲ್ಪ ಇಲ್ಲಿ ರೆಡ್ ಸ್ಟೋನ್ ಇತ್ತಿನಿಕ್, ಬೊಕ್ಕ ಇಂದು ಮಿಡಲ್ ದ ಏನ ಪನ್ಪಿನ ಡಿಸೈನ್ ಇತ್ತಿನಿಕ್ ತಿಕ್ಕದುಂಡು ಮ್ಯಾಚ್ ಆಪಿನ. ಏನ್ ತೋಜವ ನಿಕ್ಲೆಗ್. ಟಡನ್ ಟಡಾನ್. <laughs> ಇದು ಎಂಕ್ ಮಸ್ತ್ ಇಷ್ಟ. ಎಂಡ ಚಾಂದ್ ಬಲ್ಲಿ ಇತ್ತಂಡ ಉಂಡು ಉಪ್ಪುಡು ರಡ್ಡದನ್ನು ಉಂಡು. ಬಟ್ ಅವು ಇಂಚ ನಮ್ಮ ಬೇತೆ ಗೋಲ್ಡ್ ಒಂಥರ ಫಿನಿಶಿಂಗ್ ಬೇತೆ. ಇಂದು ಎಂಕ್ ಮಸ್ತ್ ಇಷ್ಟ ಉಂಡು. ಪಂಡ ಎನ್ನ ನೆಕ್ಲೆಸ್ ಒಂತ ಮ್ಯಾಚ್ ಆಪುಂಡು. ಅಂಚ ಶೋಕುಂಡು. ಎಂಚ ಉಂಡು ಕಮೆಂಟ್ ಮಂತ್ ಪಲ್ನೆ. ಜೋಸ್ ಆಲುಕಾಸ್ ಹಿಡ್ದು ತೋನಿ ನಮ್ಮ ಅವೇ ಜೋಸ್ ಆಲುಕಾಸ್, ಮಲ್ಬಾರ್ ಬೊಕ್ಕ ಜಾಯ್ ಆಲುಕಾಸ್ ಇಜ್ಜಿಂಡ ಬಾರೆಂಡ ದಾಮಾಸ್. ಎಂಕ್ ಅಲ್ತಾನೆ ಇಷ್ಟ ಆಪಿನಿ. ಸೊ ಅಂಚ ಇಂದೊಂಜಿ. ಅಂಚ ನನ್ನ ಇತ್ತೆ ಲೇಟ್ ಆಂಡ್, ಆಲ್ಮೋಸ್ಟ್ ಟೆನ್ ತರ್ಟಿ ಅವನ್ ಬತ್ತುಂಡು. ಎಂಕಲ್ನ ಒಂತೆ ಸಾರ್ಟ್ ಔಟ್ ಮನ್ಪೆರೆ ಪ್ಯಾಕಿಂಗ್ ದ ಪೂರ ಅವು ಪೂರ ಮಂತ. ಎಲ್ಲ ಎಂಕಲ್ಲ ಒಂಜಿ ಫ್ಯಾಮಿಲಿ ಪಿಕ್ನಿಕ್ ಲಕ್ಕ ಪೋವೊಂದುಲ್ಲ. ಪಂಡ ಫಸ್ಟ್ ರಡ್ಡ್ ಟೆಂಪಲ್ ಪೋಪ, ಐಡ್ದ್ ಬೊಕ್ಕ ಒಂಜಿ ಏನನ ನೀರುಡು ಗೊಬ್ಬು ಲಕ್ಕ ದಾದನ ಉಂಡು. ಎಂಕ್ಲ ಗೊತ್ತುಜಿ, ಮಸ್ತ್ ದೂರಜ್ಜಿ ಇಂಚಿ ನಮ್ಮ ಬೆಳ್ತಂಗಡಿ ಅಂಚಿ. ಅಂಚ ಎಲ್ಲದ ವಿಡಿಯೋಲ ತೂಕ ಗಮ್ಮತ್ ಆಪುಂಡು. ಎಲ್ಲ ಲಾಸ್ಟ್ ಡೇ ಎಂಕಲ್ನ ಗಮ್ಮತ್ ಮಲ್ಪುನ. ಬೊಕ್ಕ ಮಂಡೇ ಪೂರ ಬಿಸಿ ಉಪ್ಪುವ, ಶಾಪಿಂಗ್ ಇಂದು ಪ್ಯಾಕಿಂಗ್ ಪಂದ್. ಅಂಚ ಬೊಕ್ಕ ಟ್ಯೂಸ್ಡೇ ನಮ್ಮ ಪಿರ ರಿಟರ್ನ್ ಪೋವೊಂದುಲ್ಲ. ಅಂಚ ಬೇಜ್ ಬೇಜಾರ್ ದಾಲೆಜ್ಜಿ, ಎಂಕ್ ರಡ್ಡುಲ ಒಂಜೇ ಲಕ್ಕನೆ, ಬಹರೇನ್ ಆವಡ್ ಊರ್ ಆವಡ್. ಅಂಡ ಊರುಡು ಮಸ್ತ್ ತಿರುಗುವ, ಬೊಕ್ಕ ಮಸ್ತ್ ಫ್ಯಾಮಿಲೀಸ್ ತಿಕ್ಕುವೆರ್. ಅಂಚ ಅಂಚ ನಿಕ್ಲೆಗಿಂದು ಡಿಸೈನ್ ಎಂಚ ಪಲ್ನೆ. ಎನ್ನ ಬರ್ಡೇ ಗಿಫ್ಟ್ ಇಂದು ಸಾಗರ್ ಸರ್ಪ್ರೈಸ್ ಕೊರಡೊಂದಿತ್ತೆರ್, ಅವು ಫೇಲ್ ಆಂಡ್. ಬಟ್ ಇನ್ನಿಲ್ಲ ತಂಪೋಯ್ರ. ಅಂಚ ಅಂದೆನ್ನ ಬರ್ಡೇ ಗಿಫ್ಟ್. ಅಂಚನೆ ರಿಂಗ್ ಲಗೆ ತೊಂಡ್ರಿತ್ತೆ, ನಿಂಗೆ ಇಷ್ಟ ಆದಿತ್ತು. ಏನ್ ವಿಡಿಯೋಲ ಫೋಟೋಲ ಗೇಜ್ ಆಯ್ತಾ ಆಂಟಿಕ್. ಬಟ್ ಲಾಸ್ಟ್ ಬೊರ್ಚಿಂದ ಬೊರ್ಚಿ ಬಂದಾಂಡ. ಅಂಚ ಗೆತೊಂದುಜ. ಅಂಚ ಖಾಲಿ ಇನ್ನೊಂಜೆ ಗೆತೊನ್ನಿ.